ನಮಸ್ಕಾರ. ಇದು ಸಾಮಾಜಿಕ ಜಾಲತಾಣದಿಂದ ಆರಿಸ್ಕೊಂಡ ಲೇಖನ. ಶಾಂತರಸರ ಬಗ್ಗೆ ತಿರು ಶ್ರೀಧರ ಅವರು ಅವರ ಹುಟ್ಟಿದ ದಿನದ ನೆನಪಿಗಾಗಿ ಬರೆದಿದ್ದು, ಕನ್ನಡ ಸಂಪದ ಅನ್ನೋದರಿಂದ ಆರಿಸ್ಕೊಂಡಿರೋದು. ಇದರಲ್ಲಿ ಅವ್ರ ಬಹುಪಾಲಿನ ಮಾಹಿತಿ ಬಂದುಬಿಡುತ್ತೆ, ಅದಕ್ಕೆ ಇದನ್ನು ಓದ್ತೀನಿ. ಶಾಂತರಸ ಅವರು ಕನ್ನಡದ ಬರಹಗಾರರಾಗಿ ಮತ್ತು ಹೋರಾಟಗಾರರಾಗಿ ಪ್ರಸಿದ್ಧರು. ಶಾಂತರಸ ಎಂಬುದು ಅವರ ಕಾವ್ಯನಾಮ. ನಿಜವಾದ ಹೆಸರು ಶಾಂತಯ್ಯ ಅಂತ ನಂಗೆ ಈಗಲೇ ಗೊತ್ತಾಗಿದ್ದು, ನಾನು ಅವರು ಶಾಂತರಸ ಅಂತಲೇ ತಿಳ್ಕೊಂಡಿದ್ದೆ. ಶಾಂತರಸ ಅವರು 1924 ಏಪ್ರಿಲ್ 7ರಂದು ರಾಯಚೂರು ಜಿಲ್ಲೆಯ ಹೆಂಬೇರಾಳು ಎಂಬ ಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಚನ್ನಬಸವಯ್ಯನವರು ಕನ್ನಡ ಮತ್ತು ಸಂಸ್ಕೃತ ಪಂಡಿತರಾಗಿದ್ದರು. ತಮಗೆ ಸರಿಕಾಣದ್ದನ್ನು ವಿರೋಧಿಸುವ ಗುಣವನ್ನು ಹುಟ್ಟಿನಿಂದಲೇ ಬೆಳೆಸಿಕೊಂಡ ಶಾಂತರಸರು ಶಾಲೆಯಲ್ಲಿ ಕೆಲವೊಂದು ಅಧ್ಯಾಪಕರು ಮಾಡುತ್ತಿದ್ದ ಭೇದ ಭಾವವನ್ನು ವಿರೋಧಿಸುವುದು, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುವುದು ಮುಂತಾದ ಕ್ರಿಯೆಗಳಲ್ಲಿ ಹಲವು ವರ್ಷ ತಮ್ಮ ಶಾಲಾ ಕಾಲೇಜುಗಳಲ್ಲಿನ ಓದಿನ ವರ್ಷಗಳನ್ನು ಕಳೆದುಕೊಂಡರು. ಅಂದರೆ ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ, ಕಾಲೇಜಿಗೆ ಹೋಗ್ತಾ ಇರಲಿಲ್ಲ, ಈ ಹೋರಾಟದಲ್ಲಿ ಸಿಕ್ಕಾಕೊಂಡು ಅಂತ. ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯದಲ್ಲಿ ಹೈದರಾಬಾದಿನ ನಿಜಾಮನ ಆಡಳಿತ ಕಾಲದಲ್ಲಿ ಮಾತೃಭಾಷೆಯಲ್ಲಿ ಓದಲಾಗದೆ ಉರ್ದು ಭಾಷೆಯಲ್ಲಿ ಶಾಲಾ ವ್ಯಾಸಂಗ ಮಾಡಬೇಕಾದ ಪರಿಸ್ಥಿತಿಯಲ್ಲಿ ತಮ್ಮ ಶಿಕ್ಷಣವನ್ನು ನಡೆಸಿದರು. ಇನ್ನೊಬ್ಬರ ಬಗ್ಗೆನೂ ಇದೇ ಮಾತು ಹೇಳಿದೆ ನೋಡಿ. ಮೆಟ್ರಿಕ್ಯುಲೇಷನ್ ಮುಗಿಸಿ ಶಾಲೆಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಲೇ ಇಂಟರ್ಮೀಡಿಯೇಟ್, BA, B.Ed, MA ಪರೀಕ್ಷೆಗಳನ್ನು ಪಾಸು ಮಾಡಿದರು. ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ, ಹೈಸ್ಕೂಲ್ ಶಿಕ್ಷಕರಾಗಿ, ಕಾಲೇಜು ಅಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ ವಿವಿಧ ಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸಿದರು. ಹೆಸರು ಶಾಂತರಸ ಎಂದಾದರೂ ಅವರು ಎಲ್ಲವನ್ನೂ ಸುಮ್ಮನೆ ನೋಡಿಕೊಂಡು ಕುಳಿತುಕೊಳ್ಳುವ ಶಾಂತರಾಗಿರಲಿಲ್ಲ. ಸಾಹಿತ್ಯ ಕ್ಷೇತ್ರದಲ್ಲಿ ನಡೆಯುವ ಅನ್ಯಾಯ, ಪಕ್ಷಪಾತ, ಅನಾರೋಗ್ಯಕರ ಬೆಳವಣಿಗೆ, ಭಾಷೆ, ನೆಲ, ಜಲಗಳ ಮೇಲಾಗುವ ಅನ್ಯಾಯ ಮತ್ತು ಸರ್ಕಾರ ತಳೆದ ಮಲತಾಯಿ ಧೋರಣೆಯನ್ನು ಸಹಿಸಿಕೊಂಡು ಅವರು ಮೌನವಾಗಿ ಕುಳಿತವರಲ್ಲ. ಅವರು ಜನರನ್ನು ಸಂಘಟಿಸಿ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಿದರು. ಅವರು ಸಂಘಟಿಸಿದ ಪ್ರಮುಖ ಚಳವಳಿಗಳಲ್ಲಿ ಹೈದರಾಬಾದ್ ನಿಜಾಂ ಆಡಳಿತ ಕಾಲದ ಚಳವಳಿ, ಕನ್ನಡ ಭಾಷಾ ಚಳವಳಿ ಮತ್ತು ಸತತವಾಗಿ ಕರ್ನಾಟಕಕ್ಕೆ ದೊರೆತ ಎಲ್ಲ ಸರ್ಕಾರಗಳು ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯಗಳ ಅಭಿವೃದ್ಧಿಯನ್ನು ನಿರ್ಲಕ್ಷಿಸಿದ ಬಗೆಗಿನ ಚಳವಳಿಗಳು ಪ್ರಮುಖವಾದದ್ದು. ಶಾಂತರಸರು ಸಂಘಟನಾ ಚತುರರು. ಆತ್ಮೀಯ ಗೆಳೆಯರಾಗಿದ್ದ ವೀರಣ್ಣಗೌಡ ನೀರಮಾನ್ವಿ ಮತ್ತು ಚೆನ್ನಬಸಪ್ಪ ಬೆಟ್ಟದೂರು ಇವರಿಬ್ಬರನ್ನು ಕೂಡಿಕೊಂಡು ರಾಯಚೂರಿನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರವನ್ನು ಜೀವಂತವಾಗಿಟ್ಟಿದ್ದರು. ಮದುವೆ, ಪುರಾಣ, ಪುಣ್ಯತಿಥಿ, ಜಯಂತಿ, ಹುಟ್ಟುಹಬ್ಬದಂಥ ಸಂದರ್ಭಗಳನ್ನು ಬಳಸಿಕೊಂಡು ಸಾಂಪ್ರದಾಯಿಕ ಆಚರಣೆಗಳನ್ನು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಉತ್ಸವಗಳನ್ನಾಗಿ ಆಚರಿಸಿದರು. ಮದುವೆಯಲ್ಲಿ ದುಂದುವೆಚ್ಚ ಮಾಡುವ ಶ್ರೀಮಂತರ ಮನವೊಲಿಸಿ ಮದುವೆಯ ನೆನಪಿಗೆ ಗ್ರಂಥಗಳನ್ನು ಪ್ರಕಟಿಸಿ ಅದೇ ಸಮಾರಂಭದಲ್ಲಿ ಬಿಡುಗಡೆ ಮಾಡಿಸಿದರು. ಪುಣ್ಯತಿಥಿ ಆಚರಣೆಯಲ್ಲಿ ಕವಿಗೋಷ್ಠಿ, ವಿಚಾರ ಸಂಕಿರಣ, ಸಂಗೀತ ಮೇಳಗಳನ್ನು ಏರ್ಪಡಿಸಿದರು. ಸ್ಥಳೀಯ ಕಲಾವಿದರಿಂದಲೂ ಸಮುದಾಯ ಸಂಘಟನೆಗಳಿಂದಲೂ ನಾಟಕಗಳನ್ನು ಆಚರಿಸಿದರು. ಹೆಸರಾಂತ ಸಾಹಿತಿಗಳನ್ನು ಕರೆಸಿ ಭಾಷಣಗಳನ್ನು ಮಾಡಿಸಿದರು. ಇಂಥ ಕಾರ್ಯಕ್ರಮಗಳ ಮೂಲಕವೇ ಸಾಕಷ್ಟು ಸಾಹಿತಿಗಳನ್ನು, ಸಂಗೀತಗಾರರನ್ನು ಹುಟ್ಟುಹಾಕಿದರು. ಹೈದರಾಬಾದ್ ಕರ್ನಾಟಕದ ಒಂದು ಇಡೀ ತಲೆಮಾರಿನ ಕನ್ನಡ ಲೇಖಕರಿಗೆ ಮಾದರಿಯಾಗಿದ್ದ ಶಾಂತರಸರು ಅವರನ್ನೆಲ್ಲ ಬೆಳೆಸಿದ ತಂದೆ ಸಮಾನರಾದ ಲೇಖಕ. ತಮ್ಮ ಪ್ರದೇಶದ ಬಗ್ಗೆ, ಅಲ್ಲಿನ ಬದುಕಿನ ಬಗ್ಗೆ ಅಪಾರವಾದ ಪ್ರೀತಿ ವ್ಯಾಮೋಹಗಳಿದ್ದ ಶಾಂತರಸರು ಲಂಕೇಶರ ಅಕ್ಷರ ಹೊಸ ಕಾವ್ಯ ಸಂಕಲನದಲ್ಲಿ ಹೈದರಾಬಾದ್ ಕರ್ನಾಟಕದ ಕವಿಗಳಿಗೆ ಸ್ಥಾನ ದೊರೆತಿಲ್ಲ ಎಂದು ಬೆನ್ನ ಹಿಂದಿನ ಬೆಳಕು ಎಂಬ ಸಂಕಲನವನ್ನು ರೂಪಿಸಿದ್ದು ಇತಿಹಾಸ. ನಮ್ಗೆ ಅಕ್ಷರ ಹೊಸ ಕಾವ್ಯದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಬೆನ್ನ ಹಿಂದಿನ ಬೆಳಕು ಅನ್ನೋದು ಈ ಕಾರಣಕ್ಕಾಗಿ ಬರೆದಿದ್ದು ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇರೋದು. ಅಂದರೆ ಯಾವುದು ಗೊತ್ತೇ ಇಲ್ಲ ಅವ್ರು ಮಾಡಿರೋದು, ಬೆಂಗಳೂರಿನವ್ರಿಗೆ ಗೊತ್ತಿಲ್ಲ ಅಂತ. ಅದರಿಂದ ಕಲ್ಯಾಣ ಕರ್ನಾಟಕದ ಎಷ್ಟೋ ಕವಿಗಳು ಕನ್ನಡದ ಓದುಗರಿಗೆ ಪರಿಚಿತರಾದರು. ಎತ್ತರವಲ್ಲದ ಆಕಾರ, ಬಡಕಲು ಮೈ, ದಪ್ಪ ಕನ್ನಡಕದ ಹಿಂದೆ ಉಬ್ಬಿಕೊಂಡು ಸದಾ ಅತ್ತಿತ್ತ ನೋಡುತ್ತಿದ್ದ ಕಣ್ಣುಗಳು, ಎತ್ತರದ ಧ್ವನಿಯ ನಗು, ಯಾವ ಕೆಲಸವೂ ಕಷ್ಟವಲ್ಲ ಎಂಬಂಥ ವರ್ತನೆ, ಇವು ಶಾಂತರಸರನ್ನು ಬಲ್ಲವರು ಗುರುತಿಸುತ್ತಿದ್ದ ರೀತಿ. ಅವರು ಬರೆದಿದ್ದ ನೀಲಗಂಗಾ ಮತ್ತು ರೂಪಾಯಿ, ಇದನ್ನು ಪಾಠ ಕೂಡ ಮಾಡಿದ್ದೀನಿ ನಾನು ಫಸ್ಟ್ BAಗೆ, ಬಟ್ ಕತೆ ಈಗ ಮರ್ತೋಗಿದೆ ನನಗೆ. ಕನ್ನಡದ ಅತ್ಯುತ್ತಮ ಕತೆಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿದೆ. ಉರ್ದು ಗಜಲ್ಗಳ ಬಗ್ಗೆ ವ್ಯಾಪಕವಾಗಿ ಅಧ್ಯಯನ ನಡೆಸಿದ ಶಾಂತರಸರು ಹಲವು ನೂರು ಗಜಲ್ಗಳನ್ನು ಕನ್ನಡಕ್ಕೆ ತಂದಿದ್ದರು. ಬಾರಾಮಾಸ ಎಂಬ ಉರ್ದು ಭಾಷೆಯಲ್ಲಿದ್ದ ಋತುವರ್ಣನೆಯ ಕಾವ್ಯವನ್ನು ಕನ್ನಡೀಕರಿಸಿದ್ದರು. ತಾವು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗ ಕನ್ನಡದ ತತ್ವಪದಗಳ ಪ್ರಾತಿನಿಧಿಕ ಸಂಕಲನ ಹೊರಬರಲು ಕಾರಣರಾಗಿದ್ದರು. ಮುತ್ತಿನ ಹಾರ ಎಂಬ ಹೆಸರಿನಲ್ಲಿ ಹಳಗನ್ನಡದ, ನಡುಗನ್ನಡದ ಕವಿ ಕೃತಿಗಳ ವಾಚಿಕೆಗಳನ್ನು ಹೊರತಂದಿದ್ದರು. 1992ರಲ್ಲಿ ತಮಗೆ ನೀಡಲಾಗಿದ್ದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಭ್ರಷ್ಟ ಸರ್ಕಾರ, ಜನಪರ ಹಿತ ಕಾಯದ ಸರ್ಕಾರದಿಂದ ಪಡೆಯುವುದಿಲ್ಲ ಎಂದು ಹೇಳಿ ತಿರಸ್ಕರಿಸಿದ್ದರು. ಮುಂದೆ ಕನ್ನಡ ನಾಡು 2006ರಲ್ಲಿ ಬೀದರದಲ್ಲಿ ಜರುಗಿದ 73ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ನೀಡಿ ಅವರನ್ನು ಗೌರವಿಸಿತು.
ಶಾಂತರಸರು ರಾಯಚೂರಿನಲ್ಲಿ ಸತ್ಯಸ್ನೇಹ ಪ್ರಕಾಶನವನ್ನು ಪ್ರಾರಂಭಿಸಿದರು. ಅವರು ಬರೆದ ಪುಸ್ತಕಗಳ ಸಂಖ್ಯೆ ಸುಮಾರು 50. ಅವರು ತಾವು ಬರೆದುದಕ್ಕಿಂತ ಇತರರಿಂದ ಬರೆಸಿದ್ದು ಹೆಚ್ಚು. 1995ರಲ್ಲಿ ಶಾಂತರಸರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ಆಗ ಭೇಟಿ ಮಾಡಿದ್ದೆ, ಅದನ್ನು ಅದೇ ಮೊದಲು ನಾನು ನೋಡಿದ್ದು, ಅದ್ರ ಬಗ್ಗೆ ಹೇಳೋದಿದೆ. ಅವರು ಪಠ್ಯಪುಸ್ತಕ ಕಮಿಟಿಯಲ್ಲೂ ಸೇವೆ ಸಲ್ಲಿಸಿದ್ದರು. ಅವರ ಕೆಲವು ಪುಸ್ತಕಗಳ ಹೆಸರನ್ನು ಕೊಡ್ತಾರೆ. ಮಾನಸಗಳ್ಳಿ, ಬಯಲು ಸೀಮೆಯ ಬಿಸಿಲು, ಕನ್ನಡ ಗಜಲ್ ಇವು ಕವನ ಶಾಂತರಸರ ಪ್ರಮುಖ ಕವನ ಸಂಕಲನಗಳು. ತೋರಣ ಹರಿಯಲಿಲ್ಲ, ಬಡೇ ಸಾಬ ಪುರಾಣ, ನಾಯಿ ಮತ್ತು ಪಿಂಚಣಿ, ಸ್ವಾತಂತ್ರ್ಯ ವೀರ, ಉಳಿದ ಬದುಕು ಇವು ಅವರ ಕಥಾ ಸಂಕಲನಗಳು. ಸಣ್ಣ ಗೌಡಸಾನಿ ಎಂಬುದು ಅವರ ಕಾದಂಬರಿ. ಶಾಂತರಸರು ಹಲವಾರು ನಾಟಕಗಳು, ವ್ಯಕ್ತಿ ಜೀವನ ಚರಿತ್ರೆ, ಪ್ರಬಂಧ, ಸಂಶೋಧನೆ, ಸಂಪಾದನೆ ಮತ್ತು ಅನುವಾದಗಳನ್ನು ಮಹತ್ವದ ಕೊಡುಗೆಯಾಗಿ ನೀಡಿದ್ದಾರೆ ಅಂತ ಹೇಳ್ತಾರೆ. ಅದರ ಹೆಸರು ಬೇರೆ ಕಡೆ ಸಿಗುತ್ತಾ ನೋಡೋಣ. ಶಾಂತರಸರು 2008 ಏಪ್ರಿಲ್ 13ರಂದು ನಿಧನರಾದರು. ಇದಿಷ್ಟು ಸಂಸ್ಕೃತಿ ಸಲ್ಲಾಪ ತಾಣದಿಂದ ಆರಿಸ್ಕೊಂಡಿದೆ. ನಾನಿಲ್ಲಿ ಏನು ಎರಡು ವಿಷಯ ಹೇಳೋದಿದೆ, ಬಹಳ ಸ್ವಾರಸ್ಯಕರವಾದವು, ಎಷ್ಟೊತ್ತಾಗ್ಬಿಡ್ತೋ ಏನು ಕತೆಯೋ. ಅವರು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಾಗ ಅವ್ರಿಗೆ ಈ ಅಲ್ಲಿಂದ ಬಂದಿದ್ರಲ್ಲ, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಉಳ್ಕೊಳ್ಳೋಕೆ ಒಂದು ರೂಮ್ ಕೊಟ್ಟಿದ್ದರು. ಸೆಂಟ್ರಲ್ ಕಾಲೇಜ್ ಅಲ್ಲಿ ಎರಡು ರೋಡ್ ಇದೆ ಸೆಂಟ್ರಲ್ ಕಾಲೇಜ್ದು, ಮೈಸೂರು ಬ್ಯಾಂಕ್ ಎರಡು ರೋಡಿನ ಎದುರಿಗೆ ಒಂದು ರೋಡಲ್ಲಿ ಒಂದು ಹಾಸ್ಟೆಲ್ ಥರ ಏನೋ ಇದೆ, ಅಲ್ಲೊಂದು ರೂಮು. ಆಮೇಲೆ ಅವ್ರನ್ನ ಆಫೀಸಲ್ಲೂ ನೋಡಿದ್ದೆ, ಅಲ್ಲೇ ಇತ್ತು, ಸೆಂಟ್ರಲ್ ಕಾಲೇಜಲ್ಲೇ ಇತ್ತು. ಅವಾಗ ಅಕಾಡೆಮಿಗೆ ಬೇರೆ ಇದು ಇರಲಿಲ್ಲ, ಬೇರೆ ಬಿಲ್ಡಿಂಗ್ ಇರಲಿಲ್ಲ, ನೃಪತುಂಗ ರಸ್ತೆಯಲ್ಲಿತ್ತು. ಒಂದು ಸಲ ಹೋದಾಗ ಏನು ಮಾಡಿದ್ದೆ ಅಂದರೆ, ಸರ್ ನನಗೆ ಅವಕಾಶನೇ ಸಿಗಲ್ಲ ಅಕಾಡೆಮಿನಲ್ಲಿ ಮಾತಾಡೋಕ್ಕೆ ಅಂತ ಕೇಳಿದ್ದೆ. ಆ ಪದ್ಮಶೇಖರ್ ಇದ್ದಾರಲ್ರಿ, ಅವರು ಹಾಗೆ ಅಂದರು, ಬಂದ್ಬಿಟ್ಟು ಮುಂದಿನ ಸಲ ನಿಮ್ಮಿಬ್ರಿಗೂ ಅವಕಾಶ ಕೊಟ್ಬಿಡ್ತೀನಿ ಅಂತಂದರು. ನಾನು ನಿಜವೇನೋ ಅಂದ್ಕೊಂಡಿದ್ದೆ, ಇಲ್ಲ ತುಂಬ ಜನ ಇರ್ತಾರೆ. ಆಮೇಲೆ ಎರಡನೇ ಸಲ ಅವರನ್ನು ಕಾಲೇಜಿಗೆ ಮುಖ್ಯ ಅತಿಥಿಯಾಗಿ ಕರೀರಿ ಅಂತ, ಅದೆಲ್ಲ ನನ್ನದೇ ಕೆಲಸ. ಅದರಿಂದ ಹೋದರೆ ಅಕಾಡೆಮಿಗೆ ಹೋದೆ, ಅಲ್ಲಿಲ್ಲ. ಸರಿ ಏನು ಕೇಳಿದೆ ಏನು ಅಂತ, ಅಲ್ಲಿ ಅವರು ರೂಮಿದೆ ಆ ಕಡೆ, ಅಲ್ಲಿ ಹೋಗಿ ಅವ್ರು ಸಿಗ್ತಾರೆ ಅಂತ ರೂಮ್ ನಂಬರೋ ಏನೋ ಹೇಳಿದರು. ಜಸ್ಟ್ ಹಿಂಭಾಗದ ರಸ್ತೆಯಲ್ಲೇ ಅವರ ಹಾಸ್ಟೆಲು. ಒಂದು ಪುಟಾಣಿ ರೂಮ್, ಗಂಡ ಹೆಂಡತಿ ಇಬ್ಬರು ಒಳ್ಳೆ ಮನೆಯಲ್ಲಿ ಇರ್ತಾರಲ್ಲ ಅಚ್ಚುಕಟ್ಟಾಗಿ, ಆ ಥರ ಅಲ್ಲಿದ್ದಾರೆ. ನನಗೆ ತುಂಬ ಮತ್ತೇನು ನಾನು ಕೇಳೋಕ್ಕೆ ಹೋಗಲಿಲ್ಲ. ಹೀಗೆ ಅವರು ಅಲ್ಲಿಂದ ಬಂದರು ಬೀದರಿಂದ ಅಂತ ಅವ್ರ ಬಗ್ಗೆ ತುಂಬ ಕೇಳಿದ್ದೆ ಮತ್ತು ಕಥೆನ ಪಾಠ ಮಾಡಿದ್ನಲ್ಲ, ಹಾಗಾಗಿ ನನ್ನನ್ನು ಅವರು ಸತ್ತೋದಾಗ ಅಂತ ಕಾಣುತ್ತೆ. 2008 ಅಂದರೆ ಅದೇ ಇರಬೇಕು. ಈ ನನಗೆ ಭಾಷಣ ಮಾಡಿ ಅಂತ ಕರೆದ್ರು ಗೋರು ಚನ್ನಬಸಪ್ಪ ಅವರು. ಅವರು ನಾನು ಯಾವ ಮಾತಾಡೋದನ್ನು ನೋಡಿರಲಿಲ್ವಂತೆ. ಅರೆ ನನ್ನ ಚಟುವಟಿಕೆಗಳು, ಓಡಾಟಗಳು, ರಭಸಗಳನ್ನು ನೋಡಿದರು. ನಾನು ಏನು ಮಾತಾಡ್ತೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಅವರ ಅಧ್ಯಕ್ಷರು. ಅಲ್ಲಿಗೆ ಹೋದೆ, ಶಾಂತರ ಸರ್ ಬಗ್ಗೆ ಮಾತಾಡಿದೆ, ನನ್ನ ನೆನಪಿಂದು, ಅವ್ರ ಬಗ್ಗೆ ತಿಳ್ಕೊಂಡಿರೋದು ಎಲ್ಲ. ಆಮೇಲೆ ಏನು ಮಾಡಿದೆ ಅಂದರೆ ಒಂದು ಕವನ ಓದಿದೆ. ಆ ಕವನನ ನಾನೀಗ ಓದ್ತೀನಿ. ಶಾಂತರಸ, ಶಾಂತರಸ ಬೇರೆ ಬೇರೆ ಎರಡು ಪದಗಳು ಬೇರೆ. ರತಿಹಾಸ, ಶೋಕ, ಕ್ರೋಧ, ಉತ್ಸಾಹ, ಭಯ, ಜುಗುಪ್ಸೆ, ವಿಸ್ಮಯ, ಶಮ ಅಂತ ಸ್ಥಾಯಿ ಭಾವಗಳನ್ನು ಹೇಳ್ತೀವಲ್ಲ, ಆ ಶಮ ಅನ್ನೋದ್ರಿಂದ ಬಂದಿದ್ದು ಶಾಂತರಸ. ಶಾಂತಿ ರಸವೇ ಪ್ರೀತಿಯಿಂದ ಮೈದೋರಿ ತಣ್ಣ ಅಂತಾರಲ್ಲ ಬೇಂದ್ರೆ, ಅದು ಶಾಂತರಸ ಅನ್ನಿ, ಶಾಂತಿಯ ಅರಸ ಅನ್ನಿ, ಎರಡೂ ಒಂದೇ. ಶಾಂತರಸವನ್ನು ರಸವೇ ಅಲ್ಲ ಅಂದರು ಕೆಲವರು ಆಲಂಕಾರಿಕರು. ಒಪ್ಪಲಿಲ್ಲ ಶಾಂತರಸ ಅಂತ, ತುಂಬ ಕಾವ್ಯದಲ್ಲಿ ಬರೋಕ್ಕೆ ಸಾಧ್ಯವೇ ಇಲ್ಲ ಅಂದ್ಬಿಟ್ರು ಕೆಲವು ಆಲಂಕಾರಿಕರು. ರಸಗಳಲ್ಲಿ ಶಾಂತರಸವೇ ಶ್ರೇಷ್ಠ ಎಂದರು ಅಭಿನವಗುಪ್ತ ಆನಂದವರ್ಧನ. ಕೊನೆಗೆ ಇವರು ಒಪ್ಕೋತಾರೆ. ಅದನ್ನು ಅಲ್ಬಾರ್ದೆ ಅಷ್ಟೆ. ಬೀದರದ ಬಿಸಿಲು ಬೆಳದಿಂಗಳ ಬಳ್ಳಿಯನ್ನು ಬೆಂಗಳೂರಿನ ಕೊಂಡಮಾವಿಗೆ ಹಬ್ಬಿಸಿ ಹದಮಾಡಿ ಕಂಡುಕೊಂಡವರು ನಾವು, ನಿಮಗಿದು ನಮನ. ಕವಿತೆ ಸ್ವಲ್ಪ ಬದಲಾಯಿಸಿದ್ದೀನಿ. ಆ್ಯಕ್ಚುಲಾಗಿ ಅವತ್ತು ಭಾಷಣ ಮಾಡೋಕ್ಕೆ ಹೋಗುವಾಗ ಸಾಯಂಕಾಲ 4 ಗಂಟೆಗೆ ಹೊರಟೆ. ಅದಕ್ಕೊಂದು ಸ್ವಲ್ಪ ಮುಂಚೆ ಕೆಳಗಡೆ ಹೋಗಿದ್ದೆ, ನಮ್ಮದು ಅಪಾರ್ಟ್ಮೆಂಟು. ಅಲ್ಲಿ ಬರ್ಕೊಂಡು, ಇಲ್ಲ ಬೆಳಗ್ಗೆನೇ ಬರ್ಕೊಂಡು ಎಲ್ಲ ಭಾಷಣ ಕವನ ಎಲ್ಲ ಬರ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿ ಹೋಗಿ ನೋಡಿದ್ರೆ ಕವನದ ಹಾಳೆ ಇಲ್ಲವೇ ಇಲ್ಲ. ಏನು ಮಾಡೋದು, ಕವನ ಓದೋದೇ ತಪ್ಪೋಯ್ತೆ ಅಂದ್ಕೊಂಡು ಅಲ್ಲೇ ಮೆಟ್ಲ ಮೇಲೆ ಕೂತ್ಕೊಂಡು, ಎಲ್ಲಿ ಇದ್ದಿದ್ದು ಅಂದರೆ ಇಲ್ಲಿ ಜಯನಗರ 6ನೇ ಬ್ಲಾಕಲ್ಲಿ ಯಾವುದೋ ಒಂದು ಇದಿದೆ, ಅದು ವೀರಶೈವ ಕಾಲೇಜಿದೆ, ಅದ್ರ ಹೆಸರೇ ಮರ್ತೋಗ್ತಾಯಿದೆ, ಶಿವರಾತ್ರೀಶ್ವರ ಕಾಲೇಜ್ ಸಭಾಂಗಣ ಇದೆ. ಅಲ್ಲಿ ಮೆಟ್ಲ ಮೇಲೆ ಕೂತ್ಕೊಂಡು ಮತ್ತೆ ಬರೆದೆ ನೆನಪಿನ ಆಧಾರದಿಂದ. ಅಲ್ಪ ಸ್ವಲ್ಪ ಬದಲಾವಣೆ ಆಗಿರ್ಬೋದು. ಆ್ಯಕ್ಚುಲಿ ಈಗ ನಾನು ಓದಿದ್ದು ಸ್ವಲ್ಪ ಬದಲಾವಣೆ ಮಾಡಿರೋದೆ. ಅದನ್ನು ಹೇಳಿದೆ ಸಭೆಯಲ್ಲಿ ಕೊನೆಯಲ್ಲಿ, ಈ ಥರ ಬರೆದಿಟ್ಕೊಳ್ಳೋ ತರದ್ದೇ ಮರ್ತೋಯ್ತು, ಇಲ್ಲಿ ಬಂದು ಹುಡುಕ್ತೀನಿ ಇಲ್ವೇ ಇಲ್ಲ, ಮೆಟ್ಲ ಮೇಲೆ ಕೂತ್ಕೊಂಡು ಬರೆದಿದ್ದ ಪದ್ಯ ಇದು ಅಂತ. ಅಯ್ಯೋ ಅಯ್ಯೋ, ಆ ಜನ ಏನು ಇಷ್ಟಪಟ್ಬಿಟ್ರು ಅಂತಂದರೆ, ಭಾಷಣ ಮುಗಿದ ಮೇಲೆ ಆ ಕವಿತೆ ಕೊಡಿ ಮೇಡಮ್ ಅಂದರು. ಅಯ್ಯೋ ಅದು ನನಗೆ ಬೇಕು ಅಂದೆ ನಾನು, ನಂಗೆ ಬೇಕು ಅದು ಅಂತ. ಜೆರಾಕ್ಸ್ ಮಾಡಿಸ್ಕೊಡ್ತೀನಿ ಕೊಡಿ ಮೇಡಮ್ ಅಂತ. ಮತ್ತೆ ಅಯ್ಯೋ ತೊಗೊಂಡೋದ್ರು ತಂದು ಕೊಡದೇ ಇದ್ದರೆ ಅಂತ ಆತಂಕ ಒಂದು ಕಡೆ, ತಂದು ಕೊಡದೇ ಬೇಡ ಮತ್ತೆ ಬರಿತೀನಿ ಅಂತ ಹೇಳ್ತಾರೆ. ಆಮೇಲೆ ಚಂಪಾ ಸರ್ರು ಶಾಂತರ ಸರ್ ಬಗ್ಗೆನೇ ಒಂದು ಇಶ್ಯೂ ತಂದರು, ಸಂಕ್ರಮಣ. ಅದರಲ್ಲಿ ಅವರು ಆ ಕವಿತೆಯನ್ನು ಬಳಸಿದರು. ಇನ್ನೂ ತುಂಬ ಜನ ಬರೆದ ಕವಿತೆಯನ್ನು ಬಳಸಿದರು. ಇದು ಮುಕ್ತಾಯಕ್ಕ ಅವರು ಹಾಕಿದ್ದು ಫೋಟೋ. ಇದು ತಾಜ್ ಮಹಲ್ ಮುಂದೆ ಕೂತ್ಬಿಟ್ಟಿದ್ದಾರೆ ಶಾಂತರಸರು. ಗಜಲ್ಗಳನ್ನು ಉರ್ದುವಿಂದ ಅನುವಾದ ಮಾಡಿದವರಲ್ವ, ಉರ್ದುನಲ್ಲೇ ಓದೋರು. ಇದೆಲ್ಲ ನಂಗೆ ಇದರಲ್ಲಿ ಸಿಕ್ತು, ಫೇಸ್ಬುಕ್ಕಲ್ಲಿ ಸಿಕ್ತು.
ಏಕೆಂತಂದರೆ ಮತ್ತೂ ಒಂದು ಲೇಖನ ಇದೆ ಇಲ್ಲಿ, ಇನ್ನೂ ಒಂದು ಫೋಟೋ ಇದೆ, ಅದನ್ನು ನೋಡೋಣ ಅಂತ ಅಂದ್ಕೊಂಡೆ. ಅದನ್ನು ನೋಡಿ ಮುಗಿಸ್ಕೊಳ್ಳೋಣ, ಮತ್ತು ಬೇರೆ ಬೇರೆ ಕೃತಿಗಳ ಬಗ್ಗೆ ಮಾತಾಡ್ಬೋದು. ಇದು ಗೂಗಲಲ್ಲಿ ಸಿಗೋ ಅವ್ರ ಫೋಟೋ. ಇದು ವಯಸ್ಸಾದ ಮೇಲೆ, ಅದು ವಯಸ್ಸೇ ಆಗಿದೆ, ಈ ಥರ ಫುಲ್ ಸೂಟಲ್ಲಿ ಕೂತಿಯಾರಷ್ಟೇ ಅವರು. ಇದು HS ಮುಕ್ತಾಯಕ್ಕ ಅವ್ರ ಮಗಳು. ಇವರು ಗಜಲ್ ಬರೀತಾರೆ, ತಂದೆ ಬರೆದ ಗಜಲ್ಗಳನ್ನು. ಇವರು ಅನೇಕ ಕಡೆ ತಂದೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಪೂರ್ತಿ ಸ್ವಾತಂತ್ರ್ಯ ಕೊಟ್ಟಿದ್ರಂತೆ, ನಿನ್ಗೇನು ಅನಿಸುತ್ತೆ ಅದನ್ನು ಧೈರ್ಯವಾಗಿ ಬರೀ ಅಂತ. ಅದಕ್ಕೆ ಮುಕ್ತಾಯಕ್ಕ ಇವತ್ತಿಗೂ ಕೂಡ ಎಷ್ಟು ಫ್ರೆಶ್ ಆಗಿರೋ ಗಜಲ್ಗಳನ್ನು ಬರೀತಾರೆ ಅಂದರೆ, ನನಗೆ ಅವ್ರಿಗಿರೋದಕ್ಕೂ ಅವ್ರ ಫೋಟೋ ನೋಡಿದ್ದೀವಲ್ಲ, ಅವ್ರು ಇರೋದಕ್ಕೂ ಅವ್ರು ಬರೆಯೋದಕ್ಕೂ ಅರ್ಥಾತ್ ಸಂಬಂಧವಿಲ್ಲ ಅನಿಸುತ್ತೆ. ಅವರೇ ಹಾಕಿದ್ರು ನಮ್ಮ ತಂದೆ ತೀರ್ಕೊಂಡ ದಿನ ಇದು ಅಂತಂದ್ಬಿಟ್ಟು ನಾನು ಈ ನನ್ನ ಮೇಲೆ ಕಂಡ ಕವಿತೆಯನ್ನು ಹಾಕಿದ್ದೆ ಫೇಸ್ಬುಕ್ಕಲ್ಲಿ. ಅವರ ಮುಕ್ತಾಯಕ್ಕ ಬರೆದಿರೋ ಕವಿತೆಯನ್ನು ನನಗೆ ಓದ್ತಾ ಇದ್ದೀನಿ. ಇಂದು ನನ್ನ ತಂದೆ ಶಾಂತರಸರು ತೀರಿಕೊಂಡ ದಿನ, ಅಪ್ಪನನ್ನು ನಾನು ಆ ಲೋಕಕ್ಕೆ ಬೀಳ್ಕೊಟ್ಟ ದಿನ. ತನ್ನ ಹುಟ್ಟುಹಬ್ಬವಾದ ಒಂದು ವಾರದಲ್ಲಿ ನಮ್ಮನ್ನಗಲಿದನು. ಆತನ ನೆನಪಿಗೊಂದು ಕವಿತೆ, ಅಪ್ಪ ಅಂತ ಕವಿತೆ ಹೆಸರು. ನೀನೊಂದು ಅದ್ಭುತ ಚೇತನ, ನಿನ್ನಿಂದ ನಾನು ಮನೋಬಲವನ್ನು ಜೀವಂತಿಕೆಯನ್ನು ಬೇಡಿದ್ದೇನೆ. ನೀನು ಗೋಧಿಯ ತೆನೆ, ಹಸಿಮಣ್ಣು, ಮುಂಜಾನೆ ಬೆಳ್ಳಿ ಚಿಕ್ಕೆ ಮತ್ತು ಹಳದಿ ಹುಲ್ಲು, ಒಂಟಿ ಮರ, ಅಮರೆಯ ಹೂವಿನೊಡನೆ ಆಡುವುದನ್ನು ನೋಡಿದ್ದೇನೆ. ಅದೆಷ್ಟೋ ಸಲ ನಿನ್ನನ್ನು ಕೇಳಿದ್ದೇನೆ. ನೋಡಿ ಶಬ್ದಗಳ ಬಳಕೆ ನೋಡಿ ಹೇಗೆ, ನಿನ್ನನ್ನು ಕೇಳಿದ್ದೇನೆ. ಉನ್ನತ ವೃಕ್ಷ ಗಿರಿಶಿಖರ ಆಗುವುದು ಹೇಗೆ ಎಂದು. ಓ, ನೀನು ಈ ಪ್ರಶ್ನೆಯನ್ನು ಕೇಳಿದ್ದೀನಿ ಅಂತ. ನೀನು ನಗುತ್ತಿ, ಲಾವಾದೊಡನೆ ಭಯಂಕರ ಭೂಕಂಪ, ಪ್ರಳಯದೊಡನೆ ಸೆಣಸೆದ್ದು ಗೊತ್ತು. ಅಷ್ಟೇ ಅಲ್ಲ, ಹೆಬ್ಬಾವು ಹದ್ದುಗಳೊಡನೆ ರಾಜಿ ಮಾಡಿಕೊಳ್ಳಲಾರದು ಕೂಡ. ಈತ ನನ್ನ ಅಪ್ಪ. ಈತನನ್ನು ಕಂಡರೆ ಆಶ್ಚರ್ಯವಾಗುತ್ತದೆ. ನೋವು ನುಂಗಿ ನಗುವ ಕಲೆಯನ್ನು, ಎಸೋ ಎದೆಗಳಲ್ಲಿ ಹೊಸ ಹಾಡು ತುಂಬುವುದನ್ನು, ಶಿಶಿರ ಸುಳಿದ ಮರದಲ್ಲಿ ವಸಂತವಾಗಿ ಬೀಸಿ ಕೊಂಬೆ ಕೊಂಬೆಗೆ ಹೊನ್ನಗನಸ ಮೂಡಿಸುವುದನ್ನು ಎಲ್ಲಿಂದ ಕಲಿತ? ಈ ನೋವು ನುಂಗಿ ನಗುವ ಕಲೆಗೆ ಬದುಕಿನ ಮುಖವು ನಾಚಿ ನೀಲಿಗಟ್ಟುವುದು ಅಪ್ಪ ನಿನ್ನಿಂದ. ಯುದ್ಧದ ಕಹಳೆ, ಮೋಹನ ಮುರಳಿಯ ಗಾನ, ಸಿಹಿ ಹಣ್ಣಿನ ಮೇಲಿಂದ ಬೀಸುವ ಸವಿ ಹಾಡು, ಘಂಟಾನಾದವನ್ನು ಕೇಳಿದ್ದೇನೆ. ಮನತುಂಬಿ ನಗುವಾಗ ಪುಟ್ಟ ಮಗುವಿನ ಮುಗ್ಧತೆ, ಅನ್ಯಾಯದೆದುರು ಸಾಗರಗಳ ನಿರ್ಜರ ಘೋಷ, ಆಳದಲ್ಲಿ ಕುದಿಯುವ ಅಗ್ನಿವರ್ಷ. ನೀನು ಒಂದೊಂದು ಬಾರಿ ನನಗೆ ಮಾಂತ್ರಿಕನಂತೆ, ಯಕ್ಷನಂತೆ, ರಸ್ತೆ ಬದಿಯಲ್ಲಿ ಎಲ್ಲ ಮರೆತು ಆಡುವ ಚಿಕ್ಕ ಮಗುವಿನಂತೆ ಕಾಣುವಿ. ನೆನಪಿದೆಯೇ? ನಮ್ಮ ನೂರು ಬೇಸರಗಳನ್ನು ಮನೋಬಲವಾಗಿ ಬದಲಾಯಿಸಿರುವಿ. ಭರವಸೆಯ ಹಣ್ಣಿನ ಬುಟ್ಟಿಗಳನ್ನು ಹೊತ್ತು ತಂದಿರುವಿ. ನೋಡಿ ಪ್ರಿಯರೇ, ಈತ ನನ್ನ ಅಪ್ಪ. ಮೇಣದ ಬಿಸಿ ಕೈ ಸುಡುತ್ತಿದ್ದರೂ ಬೆಳಕು ಕೊಡುವಾತ. ನಂಜನ್ನುಂಡು ಅದರಲ್ಲಿಯೇ ಹೂವು ಅರಳಿಸಿದವ.
ಹಸಿರು ಹುಲ್ಲಿನ ಮೇಲೆ ಬಿದ್ದು ಹೊಳೆಯುವ ಇಬ್ಬನಿಯಂತೆ ಮನಸ್ಸು ಪಾರದರ್ಶಕ ಈತನ ಬದುಕು. ಬೇವಿನ ಹೂವಿನ ಸುಗಂಧದ ಗುಡ್ಡದೋರೆಯಲ್ಲಿ ಹರಿಯುವ ಒಂಟಿ ಜರಿಯ ಬಿಸಿಲಿನಲ್ಲಿ ಅರಳಿ ಹೊಳೆಯುವ ಸುಂಕೇಸರದ ಮಧುರ, ಏನೋ ಕೇಸರ ಅನ್ನೋ ಮರದ ಸಂಬಂಧ ಯಾತನೆಯ ಗೀತೆ. ನನಗೋ ನನ್ನ ಅಪ್ಪ ಅಪ್ಪನಷ್ಟೇ ಅಲ್ಲ, ಪ್ರಿಯ ಸ್ನೇಹಿತ ಅಂತೆ ನಾನು ಸದಾ ಹೇಳುತ್ತೇನೆ. ಕಾಳಿಯ ಕಣ್ಣ ಕಾಣದ ಮುನ್ನ ಹರಿವಿರಂಚಿಗಳ, ಹರಿವಿರಂಚಿ ಅಂದರೆ ಬ್ರಹ್ಮ ವಿಷ್ಣು ಅಂತ, ಹರಿವಿರಂಚಿಗಳಿಗಿಂತ ಮುನ್ನ ಗೆಳೆಯ ನೀನು ಹಳೆಯ ನಾನು, ಗಿರೀಶ್ ಕಾರ್ನಾಡ್ ಅವ್ರ ನಾಟಕದ ಒಂದು ಸಾಲನ್ನು ತಗೊಳ್ತಾರೆ. ಕಬಿ ಕಬಿ ಕವನ ಸಂಕಲನದಿಂದ ಇದನ್ನು ನಾನು ಆರಿಸ್ಕೊಂಡಿದ್ದೀನಿ ಅಂತ ಅವರು ಬರೀತಾ ಇದ್ದಾರೆ. ನಾನು ಇವ್ರ ಬಗ್ಗೆ ಇದ್ದಿರಲೇಬೇಕಂತ ಹೇಳಿ ಗೂಗಲ್ನ ನೋಡಿದೆ ಅಂತ ನೆನಪು ನನಗೆ. ಅಲ್ಲಿ ತುಂಬ ಫೋಟೋಗಳಿದ್ವು, ತುಂಬ ವಿಷಯಗಳಿದ್ವು ಅಂತ ಅನ್ನಿಸ್ತು. ಹಾಗಾಗಿ ನಾನು ಅವರ ಬಗ್ಗೆ ತೋರಿಸೋಣ ಅದ ಅಂತ ಹೇಳಿ ಹೇಳ್ತಾರೆ. ವಿಕಿಪೀಡಿಯಾದಲ್ಲಿ ವಿವರಗಳವೆ ಇವೆ, ಅಥವಾ ಕವಿತೆಗಳ ಬಗ್ಗೆ ಏನಾರು ಹೇಳ್ತಾರ ನೋಡೋಣ. ಯಾಕೆಂದರೆ ಕೊನೆಯಲ್ಲಿ ಕವಿತೆಗಳ ಬಗ್ಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟೆ ನಾನು. ಶಾಂತರಸ ಹೆಂಬೇರಾಳು, ಅದು ಹೆಂಬೆರಳು ಅಂತ ಟೈಪ್ ಮಾಡಿದ್ದಾರೆ. ಸಾಹಿತ್ಯ ಸಮ್ಮೇಳನ, ಜನನ, ಜೀವನ ಎಲ್ಲ ಹೇಳಿದ್ದೀನಲ್ವ. ಮತ್ತೆ ಮತ್ತೆ ಹೇಳೋ ಅಥವಾ ಕೃತಿಗಳು ನೋಡೋಣ ತಡೀರಿ. ಕೃತಿಗಳು ನೋಡಿಬಿಟ್ರೆ ನಮಗೆ ಅವ್ರ ಬಗ್ಗೆ ಖಚಿತ ಮಾಹಿತಿ ಸಿಗುತ್ತೆ. ಓ, ಇಂಟರ್ನೆಟ್ ಇಲ್ಲ ಇವತ್ತು. ಹ್ಞೂ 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 ಇದೆ, ಇಲ್ಲಿದೆ ನೋಡಿ. ಕನ್ನಡದ ಗಜಲ್ ಕವಿ ಇವರು, ಕನ್ನಡದ ಸಾಹಿತಿ. 1992ರಲ್ಲಿ ತಮಗೆ ನೀಡಲಾಗಿದ್ದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹಿಂದಿರುಗಿಸಿದರು. ಶಾಂತರಸ ವಿಕ್ಷನರಿ ಅಂತಿದೆ. ಕನ್ನಡ ಸಂಪಾದಿಸಿ, ನಾಮಪದ ಸಂಪಾದಿಸಿ, ಶಾಂತರಸ, ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬೀಭತ್ಸ, ಅದ್ಭುತ ಮತ್ತು ಶಾಂತ ಎಂಬ 9 ಬಗೆಯ ರಸಗಳಲ್ಲಿ ಇನ್ನೂ ಯಾರೋ ನಂತರ ಬರೀತಾ ಇದ್ದಾರೆ. ಕಾವ್ಯ, ಕತೆ, ಕಾದಂಬರಿ, ಸಂಶೋಧನೆ, ಅನುವಾದ ಮುಂತಾದ ಸಾಹಿತ್ಯ ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಹೆಂಬೇರಳ ಶಾಂತರಸ ಅವರ ನಿಜ ನಾಮ ಶಾಂತಯ್ಯ ಅಂತಿದೆ. ಎಲ್ಲ ಕಡೆ ಫೋಟೋ ಇದೆ, ಅದೇ ಥರ ತೋರಿಸೋದನ್ನ ಸ್ವಲ್ಪ ವಯಸ್ಸಾದ ಫೋಟೋ. ಹೇಳ್ತಾರೆ ಕನ್ನಡದ ಪ್ರಸಿದ್ಧ ಬರಹಗಾರ ಮತ್ತು ಹೋರಾಟಗಾರ. ಅವರು ಜನಿಸಿದ್ದು ಇದೆಲ್ಲ ನಮ್ಗೆ ಗೊತ್ತೇ ಇದೆ, ಅವೆಲ್ಲ ಗೊತ್ತಿರುವಂಥದ್ದೇ. ನಾನು ಹೇಳಬೇಕಾದ ಏನಂದರೆ, ಬಿಸಿಲು ಬೆಳದಿಂಗಳು ಅಂತ ಅನ್ನೋದು ಒಂದು ಶಾಂತರಸರ ಬಗ್ಗೆ ಒಂದು ಇದು ಕೂಡ ಇದೆ. ಯೂಟ್ಯೂಬಲ್ಲಿ ಒಂದು ವಿಡಿಯೋ ಕೂಡ ಬರುತ್ತೆ ಅಂತ ಕೂಡ ಹಾಕ್ತಾಯಿದ್ದಾರೆ. ಬಹುಶಃ ಹೀಗಿದೆ ಅದು ಯೂಟ್ಯೂಬ್ ವಿಡಿಯೋ ಹೀಗಿದೆ ಅಂತ ನೋಡ್ಬೋದು. ಇವರು ಬಿಸಿಲು ಬೆಳದಿಂಗಳು ಅಂತ ಅನ್ನೋದನ್ನು ಅಲ್ಲಿ ಬೀದರಲ್ಲಿ ಬಿಸಿಲು ಜಾಸ್ತಿ. ಮೊದಲು ಮಳೆ ಬರ್ತಿರಲಿಲ್ಲ, ಈಗ ಪ್ರವಾಹ ಬಂದು ಎಲ್ಲ ಕಡೆ ಮಳೆ ಬರುತ್ತೆ ಬಿಡಿ. ಅಲ್ಲಿ ಬಿಸಿಲು ಜಾಸ್ತಿ. ಅಲ್ಲಿ ಕವಿಗಳನ್ನೆಲ್ಲ ಒಂದುಗೂಡಿಸಿದ್ರು ಇವರು. ಮೊದಲೇ ಕನ್ನಡ ಇಲ್ಲದೆ ಇದ್ದಿದ್ದ ಪ್ರದೇಶ, ಕರ್ನಾಟಕ ಏಕೀಕರಣ ಆದಮೇಲೆ ಮಾಡಿರಬೇಕೆಲ್ಲ ಕೆಲಸ. ಅದಕ್ಕೆ ಮುಂಚೆ ಬರೀ ಉರ್ದು, ನಿಜಾಮ್ರ ಆಳ್ವಿಕೆ. ಅವ್ರೇನು ಮಾಡಿದ್ರಂದರೆ ಆವಾಗ ಕನ್ನಡದ ಕವಿಗಳನ್ನೆಲ್ಲ ಒಂದುಗೂಡಿಸಿ ಅವರಲ್ಲಿ ಮನೋಸ್ಥೈರ್ಯವನ್ನು ತುಂಬಿದ್ರು. ಈಗ ನನಗೆ ಅವರು ಅವತ್ತು ಅಕಾಡೆಮಿಲಿ ಹೇಳಿದ್ದು ಅದೇ, ನನ್ನನ್ನು ಪದ್ಮಾಶೇಖರನ್ನು ಅವ್ರು ಕರೆದ್ರಾ ಅಂತ ಅನ್ನೋದು ಮುಖ್ಯ ಅಲ್ಲ. ಸರ್ ನನಗೊಂದು ಅವಕಾಶ ಕೊಡಿ ಅಂದ ತಕ್ಷಣ ಅವರು ಬಂದಿದ್ದರು, ನಿಮಗೂ ಅವ್ರನ್ನು ಕರೆದ್ಬೋಣ ಬಿಡಿ ಹೇಳೋ ಧಾಟಿ ಇದೆ, ಉತ್ಸಾಹದ ಧಾಟಿ, ಅದು ಮುಖ್ಯ. ಅವ್ರು ಕರೆಯೋದಷ್ಟು ಮುಖ್ಯ ಅಲ್ಲ, ಅವ್ರು ಕರೆದಿದ್ರೆ ಇನ್ಯಾರೋ ಕರೆದಿರ್ತಾರೆ, ನಮ್ಗೆ ಅದೊಂದಷ್ಟು ಮುಖ್ಯ ಆಗೋದಿಲ್ಲ. ಅದನ್ನು ಅವ್ರು ತುಂಬಿದ್ರು ಅಲ್ಲಿಯ ಕವಿಗಳಲ್ಲಿ. ಯಾಕೆಂದ್ರೆ ಅಲ್ಲಿ ಅದು ಇರಲೇ ಇಲ್ಲ, ಕನ್ನಡದ ವಾತಾವರಣವೇ ಇರಲಿಲ್ಲ ಉತ್ತರ ಕರ್ನಾಟಕದಲ್ಲಿ. ಆಮೇಲೆ ಹೈದರಾಬಾದ್ ಕರ್ನಾಟಕ ಅಂತ ಕರೀತಾರೆ ಮೂರು ಜಿಲ್ಲೆಗಳನ್ನು, ರಾಯಚೂರು, ಯಾದಗಿರಿ, ಬೀದರ್ ಅಂತ ಕಾಣುತ್ತೆ. ಕೊನೆಯಲ್ಲಿ ಕೋನ್ವ ಬರುತ್ತೆ ಕರ್ನಾಟಕದ ಮ್ಯಾಪ್ ಬಲತುದಿನಲ್ಲಿ. ಅವುಗಳ ಅಭಿವೃದ್ಧಿಗೆ ತುಂಬ ವರ್ಷ ಸರ್ಕಾರಗಳು ಮಾಡದೆ ಕೊನೆಗೆ ಮಾಡಿವೆ. ಅದಕ್ಕೆ ಅದೇನು ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಬಹುಶಃ 10 ವರ್ಷದ ಹಿಂದಿನ ಸರ್ಕಾರ ಇರ್ಬೋದು, ಯಾರು ಮುಖ್ಯಮಂತ್ರಿ ಅಂತ ಆಗಿದ್ರು ಅನ್ನೋದು ನಂಗೆ ಗೊತ್ತಿರಲ್ಲ. ಆ ಪ್ರೊಸೆಸ್ ಅಂತೂ ನಡೆದಿದೆ. ಸೊ ಅವರ ಆಸೆ ಈಡೇರಿದೆ ಅಷ್ಟು ಹೇಳಿಬಿಟ್ಟು ನಾವು ಶಾಂತರಸರ ಅವ್ರಿಗೆ ತುಂಬ ಒಂದು ಬಹಳ ಮಹತ್ವದ ಕವಿ ಅಂತ ಹೇಳ್ಬೋದು.